ನಮ್ಮ ಉತ್ತರ ಕರ್ನಾಟಕ ಸೈಡ ಸಂಕ್ರಾಂತಿಗೆ ಅಥವಾ ಸಂಕ್ರಮಣಕ್ಕೆ ಮಾಡುವಂಥ ಸ್ಪೆಷಲ್ ಮಾದ್ಲಿ ರೆಸಿಪಿನ ನಾನು ಇವತ್ತಿನ ವಿಡಿಯೋದಾಗ ಶೇರ್ ಮಾಡಕತ್ತೀನಿ ನೋಡ್ರಿ. ಎಲ್ಲರಿಗೂ ನಮಸ್ಕಾರ, Vaishu's_kitchenಗೆ ಎಲ್ಲರಿಗೆ ಸ್ವಾಗತ. ಬರ್ರಿ ಅಂದ್ರೆ ಈ ಮಾದ್ಲಿ ಹೆಂಗೆ ಮಾಡೋದಂತೇಳಿ ನೋಡೋಣ. ಮೊದಲೇದಾಗಿ ನಾನಿಲ್ಲಿ ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೊಂಡು ತೊಗೋತೀನಿ ನೋಡ್ರಿ. ಹಿಟ್ಟು ಗಟ್ಟಿಯಾಗಿನ ನಾದ್ಕೋರಿ. ನಾವು ಡೈಲಿ ಚಪಾತಿ ಎಲ್ಲ ಮಾಡ್ತೀವಿ ನೋಡ್ರಿ, ಅದಕ್ಕಿಂತ ಸ್ವಲ್ಪ ಇದು ಟೈಟಾಗೇ ಇರಬೇಕು. ಯಾಕಂದ್ರೆ ಇದಕ್ಕೆ ರವೆ ಎಲ್ಲ ಹಾಕೊಂಡಿಲ್ಲ ನೋಡ್ರಿ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಇದೇ ಥರ ನಾದ್ಕೊಂಡು ತಗೋರಿ. ಆಮ್ಯಾಗ ನಾನಿಲ್ಲಿ ಈ ಹಿಟ್ಟೊಳಗೆ ಎರಡು ದೊಡ್ಡ ಉಂಡಿಯಾಗಿ ಮಾಡ್ಕೊಂಡು ತಗೋತೀನಿ ನೋಡ್ರಿ. ಇದೇ ಥರ ದಪ್ಪ ದಪ್ಪ ಎರಡು ಉಂಡೆ ಮಾಡ್ಕೊಂಡು ತಗೋರಿ. ಇದ್ರೊಳಗೆ ನಾ ತೊಗೊಂಡಿದ್ದ ಕ್ವಾಂಟಿಟಿಗೆ ಎರಡು ಉಂಡೆ ಆಗ್ಯಾವು, ಎರಡು ಚಪಾತಿ ಆಕ್ಕವು. ಆಮ್ಯಾಗ ನಾವು ಇದನ್ನು ಸ್ವಲ್ಪ ಹಿಟ್ಟಿನೊಳಗೆ ಅದ್ಕೊಂಡು ತೊಗೊಂಡು ಲಟ್ಟಿಸ್ಕೊಂತ ಹೋಗ್ಬೇಕು ನೋಡ್ರಿ. ಇದು ಸ್ವಲ್ಪ ದಪ್ಪ ಇರಬೇಕು, ನೀವು ತೆಳಗೆ ಲಟ್ಟಿಸ್ಕೋಕೆ ಹೋಗಬಾರ್ದು ಚಪಾತಿ ಥರ. ಈ ಥರ ಇಷ್ಟು ದಪ್ಪ ಇದ್ರೆ ಸಾಕು ನೋಡ್ರಿ. ಆಮ್ಯಾಗ ನಾನಿಲ್ಲಿ ಮೊದಲು ಹಂಚನ್ನು ಕಾಯಕ್ಕಿಟ್ಟಿದ್ದೆ, ಅದು ಕಾದು ರೆಡಿ ಆಗೈತಿ. ಈಗ ಇದನ್ನು ಹಾಕೊಂಡ್ಬಿಟ್ಟು ಒಂದು ಎರಡು ಮೂರು ಸಾರಿ ನೀವು ಇದನ್ನು ನಿಧಾನವಾಗಿ ಪೇಷನ್ಸ್ ಇಟ್ಕೊಂಡು ಬೇಯಿಸ್ಕೊಂಡು ತೊಗೋಬೇಕಾಕೈತಿ ನೋಡ್ರಿ. ಯಾಕಂದ್ರೆ ಚಪಾತಿ ದಪ್ಪ ಇರೋದ್ರಿಂದ ಭಾಳ ಹೊತ್ತು ಇದನ್ನು ನಾವು ಬೇಯಿಸ್ಕೋಬೇಕಾಕೈತಿ. ಈಗ ನೋಡ್ರಿ, ಈ ಥರ ಇದನ್ನು ಬೇಯಿಸ್ಕೊಂಡಿದ್ದಾದ್ಮ್ಯಾಗ ಈ ಥರ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಬೆಲೂನ್ಗಿ ರೋಲಿಂಗ್ ಪಿನ್ ನೀವೇನಂತೀರಲ್ಲ ಅದು ತೊಗೊಂಡ್ಬಿಟ್ಟು ಈ ಥರ ಇದನ್ನು ಬಿಸಿ ಇರಬೇಕಾದ್ರೆ ನೀವು ಸ್ವಲ್ಪ ಪ್ರೆಸ್ ಮಾಡಿ ತಗೋರಿ. ಈ ಥರ ಮಾಡ್ಕೊಂಡಿದ್ದಾದ್ಮ್ಯಾಗ ನಾನು ಇದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ಸಣ್ಣ ಸಣ್ಣ ಪೀಸಾಗಿ ಮಾಡಿಕೊಂಡು ಹಾಕ್ಕೊತೀನಿ ನೋಡ್ರಿ. ಆಮ್ಯಾಗ ಇದನ್ನು ಜಾಸ್ತಿ ದಪ್ಪನೂ ಅಲ್ಲ ಜಾಸ್ತಿ ಸಣ್ಣನೂ ಅಲ್ಲ, ಗ್ರೈಂಡ್ ಮಾಡಿಕೊಂಡು ತೊಗೊಂಡು ಬರ್ತೀನಿ ನೋಡ್ರಿ. ಜಾಸ್ತಿ ದಪ್ಪ ಮಾಡಿದ್ರು ಮತ್ತು ಹೊಳ್ಳಿ ನೀವು ಸಾನಿಸ್ಬೇಕಾಕೈತಿ, ಅದರಿಂದ ಈ ಥರ ಮಾಡಿಕೊಂಡು ಇದನ್ನು ಈಗ ನಾನು ಒಂದು ಪರಾತೊಳಗೆ ಹಾಕೋತೀನಿ ನೋಡ್ರಿ. ರವೆ ಹಾಕಿಲ್ಲ ಅಂದ್ರೆ ಎಷ್ಟು ಉದುರಾಗಿ ಬಂದೈತಿ ಇದು. ಆಮ್ಯಾಗ ನಾನು ಇದಕ್ಕೆ ಒಂದು ಕಪ್ಪಷ್ಟು ಸಣ್ಣಗೆ ಜಜ್ಕೊಂಡಿರುವಂಥ ಬೆಲ್ಲ, ಒಂದು ಸಣ್ಣ ಕಪ್ಪಷ್ಟು ತುರಿದಿರುವಂಥ ಒಣ ಕೊಬ್ಬರಿ, ಆಮ್ಯಾಗ ಒಂದು ಸಣ್ಣ ಕಪ್ಪಷ್ಟು ಪುಟಾಣಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಕಲಸ್ಕೊಂಡ್ರೆ ಮಾದ್ಲಿ ರೆಡಿ ಆಕೈತೆ ನೋಡ್ರಿ. ನಿಮಗೆ ಬೇಕಾದರೆ ಇದ್ರೊಳಗೆ ಸೋಂಪು ಅಥವಾ ಬಡೆ ಸೊಪ್ಪನ್ನು ನೀವು ಹಾಕೋಬೋದು, ನಿಮಗೆ ಇಷ್ಟ ಇದ್ರೆ. ನನಗಿಷ್ಟ ಇಲ್ಲ ಅಂತೇಳಿ ನಾನಿಲ್ಲಿ ಹಾಕ್ಕೊಂಡಿಲ್ಲ. ಇದೇ ಥರ ನೋಡ್ರಿ ಮಾದ್ಲಿ ರೆಡಿ ಆಕೈತಿ. ಭಾಳ ಸಿಂಪಲ್ ಐತಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.